Shivaram Karanth ಲೇಔಟಲ್ಲಿ ಹೊಸ ಅಪ್ಡೇಟ್ ಇದು. ಈಗ ಸೈಟ್ ನಂಬರ್ಗಳೆಲ್ಲ ಕಲ್ಗಳು ಹಾಕ್ತಾಯಿದ್ರು ಎಲ್ಲ ಕಡೆ. ಮುಂಚೆ ಎಲ್ಲ ಮೋರಿ ಮೇಲೆ ಬರ್ತಾಯಿದ್ರು ಸೈಟ್ ನಂಬರ್ಗಳೆಲ್ಲ. ಈಗ ಈ ಥರ ಎಲ್ಲ ಪ್ರೈವೇಟ್ ಲೇಔಟ್ ಕಲ್ಗಳು ಹಾಕೋದು. ಇವರು ಪ್ರೈವೇಟ್ ಲೇಔಟ್ ಥರನೇ ಚೆನ್ನಾಗಿ ಮಾಡಿ ಡೆವಲಪ್ಮೆಂಟ್ ಬಿಡಿ ಅವರು ಸೈಟ್ ಮೇಲೆ ನಂಬರ್ಗಳು ಹಾಕಿ ಕಲ್ಲು ಹಾಕಿದ್ದಾರೆ ಇವಾಗ. ಇದೆಲ್ಲ ಬಂದು 46 ಲೈನ್ಗಳು ಇವೆಲ್ಲ ನೀಟಾಗೆಲ್ಲ ಮಟ್ಟ ಮಾಡ್ತಾಯಿದ್ದಾರೆ ರೋಡ್ಗೆ ವರ್ಕಿಂಗು. ಇವ್ರು ನಂಬರ್ ಬರೀಬೇಕಷ್ಟೇ. ನಂಬರ್ ಒಂದು ಬರೆದ್ಬಿಟ್ರೆ ಕೆಲಸ ಮುಗ್ದೋಯ್ತಿಲ್ಲ ಇಲ್ಲಿ. ಈಗ ಆಮೇಲೆ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಗೌರ್ಮೆಂಟಿಂದ ಆರ್ಡ್ರ್ ಬಂದಮೇಲೆ ಅಲಾಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಗೌರ್ಮೆಂಟ್ ಆರ್ಡ್ರ್ ಬರೋಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಈ ತಿಂಗಳು ಗ್ಯಾರಂಟಿ ವೆಯ್ಟ್, ಆರ್ಡ್ರ್ ಬಂದೇ ಬರುತ್ತಂತೆ. ಎಲ್ಲ ರೆಡಿಯಾಗೋಗಿದೆ. ಟಾರಲ್ಲಿ ಹಾಕಿ ನೋಡಿ, ಟಾರು ಹಾಕಿದ್ದಾರೆ. ಎಲೆಕ್ಟ್ರಿಕ್ ಪೋಲ್ ರೆಡಿ ಇದೆ ಇಲ್ಲಿ. ಎಲೆಕ್ಟ್ರಿಕ್ ಪೋಲ್ ರೆಡಿಯಾಗೋಗಿದೆ. ಆಮೇಲೆ ಕಾವೇರಿ ಲೈನ್ ಪೈಪ್ ಇದು ಬ್ಲೂ ಕಲರ್ದು, ಅದು ರೆಡಿ ಇದೆ. ಸ್ಯಾನಿಟ್ರಿ ಅದು ರೆಡಿ ಮಾಡಿ ಇಟ್ಬಿಟ್ಟಿದ್ದಾರಲ್ಲ. ನೋಡಿ, ಇದು ಸ್ಯಾನಿಟ್ರಿ. ಇದು ಸ್ಯಾನಿಟ್ರಿ ಆದಮೇಲೆ ಇನ್ನೊಂದು ಕಲ್ಲಿರುತ್ತೆ. ಇದು ಇದೆ ಎಲೆಕ್ಟ್ರಿಕ್, ಎಲೆಕ್ಟ್ರಿಕ್ ಇರುತ್ತೆ ವೈರು. ಮನೆ ಕಟ್ಟೋ ಕಲೆಕ್ಷನ್ ತೊಗೊಬೇಕಷ್ಟೇ ಇಲ್ಲಿ. ಅಪ್ರೂವ್ ಮಾಡಿಸ್ಕೊಂಡಿರ್ಬೇಕು, ಪ್ಲ್ಯಾನ್ ಅಪ್ರೂವ್ ಮಾಡಿಸ್ಕೊಂಡಿರ್ಬೇಕು. 40-60ಗೆ ಅಪ್ರೂವ್ ಮಾಡಿಸ್ಕೊಂಡ್ಮೇಲೆ ಕಲೆಕ್ಷನ್ನು, ವಾಟ್ರು, ಎಲೆಕ್ಟ್ರಿಸಿಟಿ ಎಲ್ಲ ಕಲೆಕ್ಷನ್ ತೊಗೊಬೋದು. ರೋಡ್ ಕಟ್ಟಿಂಗು ಮುಂಚೆ ಎಲ್ಲ ರೋಡ್ ಕಟ್ಟಿಂಗ್ ಪರ್ಮಿಷನ್ ತೊಗೊಬೇಕಾಗಿತ್ತು. 20,000 ರೂಪಾಯಿ ಕಟ್ಟಬೇಕಾಗಿತ್ತು ಒಂದು ಸೈಟ್ಗೆ. ಇವಾಗ ರೋಡ್ ಕಟ್ಟಿಂಗು ಎಲ್ಲ ಫಸ್ಟೇ ತೊಗೊಂಡಿರ್ತಾರೆ. ಏನು ಪ್ಲ್ಯಾನ್ ಅಪ್ರೂವ್ ಮಾಡಿಸ್ಕೊಬೇಕಷ್ಟೇ, ಮನೆ ಕಟ್ತಿದ್ದೀವಿ ಅಂತ ಅಪ್ರೂವ್ ಮಾಡಿಸ್ಕೊಂಡು ಹೆಂಗೆ ಬೇಕು ಸೆಟ್ ಬ್ಯಾಕ್ಸು ಪ್ಲ್ಯಾನ್ ಪ್ರಕಾರ 40-60ಗೆ ಇರುತ್ತೆ. 2 ಅಡಿ 2.5 ಅಡಿ ಅಂತ ಇರುತ್ತೆ ಸೆಟ್ ಬ್ಯಾಕ್ಸ್ಗಳು. ಸೆಟ್ ಬ್ಯಾಕ್ಸ್ ಬಿಟ್ಟು ಕಟ್ಟಬೇಕು ಮನೆ. ಇವೆಲ್ಲ 40-60 ಲೈನ್ಗಳು ಇವೆಲ್ಲ. ನಂಬರ್ ಬರೆಯೋದಷ್ಟೇ ಕೆಲಸ ಬಾಕಿ ಇರೋದು. ಸೆಕ್ಟರ್ ಬಂದಿದ್ದು 6. ಮುಂಚೆ ಎಲ್ಲ ಬೇರೆ ಬ್ಲಾಕ್ ಅಂತ ಮಾಡ್ತಾಯಿದ್ರು, ಇವಾಗ ಸೆಕ್ಟರ್ ಮಾಡಿಬಿಟ್ಟಿದ್ದಾರೆ. ಈಗ HSR layout sector, ಇದು ಶಿವರಾಮ್ ಕಾರಂತ ಸೆಕ್ಟರ್ ಅಂತ ಮಾಡಿದ್ದಾರೆ. ಆ ಕಡೆನೂ ಸೈಟ್ ನಂಬರ್ ಮೇಲೆ ಕಲ್ಗಳು ಹಾಕಿದ್ದಾರೆ. ಯೆಲ್ಲೋ ಕಲರ್ ಇರೋದೆಲ್ಲ ಸೈಟ್ ನಂಬರ್ಗಳದೆಲ್ಲ. ನಂಬರ್ ಒಂದು ಬರಿಬೇಕಷ್ಟೇ ಅಲ್ಲಿ. ಅದು 40-60 ಲೈನು. ಆಪೋಸಿಟ್ ಇರೋದು 30-40 ಲೈನು. ಅದು ಇನ್ನೂ ವೈಟ್ ಕಲರ್ ಹಾಕಿದ್ದಾರೆ, ಯೆಲ್ಲೋ ಕಲರ್ ಬರ್ದಿಲ್ಲ. ಯೆಲ್ಲೋ ಕಲರ್ ಬರೆದ್ಮೇಲೆ ಸೈಟ್ ನಂಬರ್ ಬರೀತಾರಲ್ಲ ಅಲ್ಲಿ ಆ ಕಡೆ ಎಲ್ಲ. ಗೌರ್ಮೆಂಟ್ ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಎಲ್ಲ ಕಡೆ ಆಫೀಸರ್ಸ್ಗಳು. ಆರ್ಡ್ರ್ ಬಂದರೆ ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತಾರೆ.
ನೋಡಿ, ಇದು 40, ಇಲ್ಲಿಂದ ಇಲ್ಲಿವರೆಗೂ 40 ಬರುತ್ತೆ. ಇದು 40-60 ಸೈಟ್ ಇದೆಲ್ಲ. ಲೀಗಲ್ ಪ್ರಕಾರ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಹಾಕಿ ಸೀನಿಯರಿಟಿ ಪ್ರಕಾರ ಅಲಾಟ್ಮೆಂಟ್ ಮಾಡ್ತಾರೆ. ಫಸ್ಟ್ ಫಸ್ಟು ನೀಟಾಗಿ ಡಿಡಿಗಳು ಕಟ್ಟಬೇಕಲ್ಲ. ಸುಮ್ಮನೆ ಅಪ್ಲಿಕೇಶನ್ ತೊಗೊಬಂದು ಮನೇಲಿ ಇಟ್ಕೊಂಡಿದ್ರೆ ಅಲಾಟ್ಮೆಂಟ್ ಆಗೋದಿಲ್ಲ. ಡಿಡಿ ಕಟ್ಬಿಡ್ಬೇಕು BDAದಿಗೆ. ಅವರು ಸೀನಿಯರಿಟಿ ಸ್ಟಾರ್ಟ್ ಮಾಡ್ತಾರೆ. ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ, ಹೆಂಗೆ ಹೆಂಗೆ ಲೀಗಲ್ ಇರುತ್ತೆ, ಆ ಪ್ರೊಸೀಡಿಂಗ್ಸ್ ಎಲ್ಲ ಇರುತ್ತೆ, ತುಂಬ ಇರುತ್ತೆ BDAದು. ಆ ಪ್ರೊಸೀಡಿಂಗ್ಸ್ ಪ್ರಕಾರ ಅಲಾಟ್ಮೆಂಟ್ ಮಾಡ್ತಾರೆ. ಪ್ರೈವೇಟ್ ಲೇಔಟ್ಗಳೆಲ್ಲ ಅಪ್ಲಿಕೇಶನ್ ಅವರು ನಂಬರ್ ಬರ್ಕೊಂಡು ಹೆಸರು ಬರ್ಕೊಂಡು ಅಲಾಟ್ಮೆಂಟ್ ಮಾಡಿಬಿಡ್ತಾರೆ. ಇದು BDA ಸ್ವಲ್ಪ ಪ್ರೊಸೀಡಿಂಗ್ಸ್ ಜಾಸ್ತಿ, ಇದು ಪ್ರೊಸೀಡಿಂಗ್ಸ್ ಪ್ರಕಾರ ಅಲಾಟ್ಮೆಂಟ್ ಮಾಡ್ತಾರೆ. ಇನ್ನೇನು ಈ ತಿಂಗಳು ಗೌರ್ಮೆಂಟ್ ಗೈಡ್ಲೈನ್ಸ್ ಬರುತ್ತೆ, ಈ ತಕ್ಷಣ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅವಾಗ ಅಲಾಟ್ಮೆಂಟ್ ಸ್ಟಾರ್ಟ್ ಆಗಿ ಅಪ್ಲಿಕೇಶನ್ ಹಾಕಿ ತೊಗೊಬೋದು. ಆಮೇಲೆ ಫಾರ್ಮರ್ಸು ಸೈಟು ಸಿಗುತ್ತೆ. ಫಾರ್ಮರ್ಸು ಹೇಳ್ತಾರೆ ಸೈಟ್ಗಳು ಇದು ಮಾಡಿ ಅಂತ, ಅವ್ರಿಗೂ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ಮೆಂಟ್ ಆದಮೇಲೆ ಯಾವುದು ಬೇಕೋ ನೀವು ತೊಗೊಬೋದು ಸೈಟ್ಗಳು. ನಮ್ಮಲ್ಲಿ ಬರೆಯೋದು ಅಷ್ಟೇ ಪೆಂಡಿಂಗ್ ಕೆಲಸ ಬಾಕಿ ಇರೋದು. ಇದೆಲ್ಲ ಕಮರ್ಷಿಯಲ್ ಸೈಟ್ಗಳು ಇವೆಲ್ಲ. ಇದು 100 ಅಡಿ ರೋಡ್. ಇದು ಫುಟ್ಪಾತು 10 ಅಡಿ ಇದೆ, 40 40 80, ಆ ಕಡೆ 10 ಅಡಿ ಫುಟ್ಪಾತು, 100 ಅಡಿ ರೋಡ್ ಇದು. ನಾವು ಸ್ಟಾರ್ಟಿಂಗು ಹೋದ ವರ್ಷ ಬಂದು 80 ಫೀಟ್ ರೋಡ್ ಅಂತ ತಿಳ್ಕೊಂಡಿದ್ವಿ. ಆಮೇಲೆ ರೋಡು ಬಿಡ್ತು ಎಲ್ಲ ಅಳತೆ ಮಾಡಿದಾಗ ಗೊತ್ತಾಯಿತು 100 ಫೀಟ್ ರೋಡ್ ಇದು. ಫುಟ್ಪಾತು ಲೆಕ್ಕ ಆಗುತ್ತೆ, ಕೌಂಟ್ ಆಗುತ್ತೆ ಇದು. ಫುಟ್ಪಾತು 10 ಅಡಿ ಮಾಡಿಬಿಟ್ಟಿದ್ದಾರೆ ಈಗಲೇ. ಇದೊಂದು ರೋಡು ಜಾಯಿಂಟ್ ಮಾಡಿಬಿಟ್ರೆ ಜಾಲಹಳ್ಳಿ ಕ್ರಾಸ್ ಕನೆಕ್ಟ್ ಆಗುತ್ತೆ ಇದು. ಜಾಲಹಳ್ಳಿ ಕ್ರಾಸು ಅಬ್ಬಿಗೆರೆ ಅಲ್ಲಿ ಕನೆಕ್ಟ್ ಆಗುತ್ತೆ. ಅವಾಗೆಲ್ಲ Goraguntepalya, MS Palya, Vidyaranyapura, Yelahanka, Mother Dairy ಎಲ್ಲ ಟ್ರಾಫಿಕ್ ಕಮ್ಮಿ ಆಗುತ್ತೆ ಈ ರೋಡ್ ಓಪನ್ ಆಗಿಬಿಟ್ರೆ. ಇದು 100 ಅಡಿ ರೋಡ್ ಇದು. ಆ ಕಡೆ ಎಲ್ಲ ಇನ್ನೂ ಅಪ್ರೋಚ್ ರೆಡಿ ಮಾಡಿಟ್ಟಿದ್ದಾರೆ, ಬಟ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಪ್ರೋಚ್ ಕೊಡಬೇಕಷ್ಟೇ. ಅಪ್ರೋಚ್ ಕೊಟ್ಟರೆ ವೆಹಿಕಲ್ಸ್ ತುಂಬ ಓಡಾಡುತ್ತೆ. ಅಪ್ರೋಚ್ ಒಂದು ಬಾಕಿ ಅಷ್ಟೇ ಇಲ್ಲೆಲ್ಲ.
ನೀನು ಅತಿ ಶೀಘ್ರದಲ್ಲೇ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಪೇಪರು, TV ಎಲ್ಲ ಬರುತ್ತೆ, ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾರೆ, ವೆಬ್ಸೈಟ್ ಎಲ್ಲ ಅನೌನ್ಸ್ಮೆಂಟ್ ಆಗುತ್ತೆ. ನಂಬರ್ ಬರೆಯೋಕ್ಕೆಲ್ಲ ರೆಡಿಯಾಗಿ ಇಟ್ಟಿದ್ದಾರೆ. ಈಗ ಈ ತಿಂಗಳು ಏನು ಆರ್ಡ್ರ್ ಬರುತ್ತೆ, ಗೌರ್ಮೆಂಟ್ ಆರ್ಡ್ರು ಬಂದಿದ ತಕ್ಷಣ ಅಲಾಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅವಾಗ ಪೇಪರು, TV, website ಎಲ್ಲದರಲ್ಲೂ ಅನೌನ್ಸ್ಮೆಂಟ್ ಮಾಡ್ತಾರೆ. ಲೀಗಲ್ ಪ್ರಕಾರ ಅಲಾಟ್ಮೆಂಟ್ ಅಪ್ಲಿಕೇಶನ್ ಹಾಕಿ ಅಲಾಟ್ಮೆಂಟ್ ಮಾಡಿಸ್ಕೊಬೇಕು. Okay, thank you very much.